breaking news ಆಗಿ ಕಾಡು ಪ್ರಾಣಿಗಳನ್ನು ಬೇಟೆಯಾಡ್ತಿದ್ರು ಐದು ಜನ, ಐವರನ್ನು ಕೂಡ ಇದೀಗ ಅರೆಸ್ಟ್ ಮಾಡಿದ್ದಾರೆ. ಇದು chitradurga ದ ಗೌಡನಹಳ್ಳಿಯಿಂದ ಬರ್ತಿರುವಂತಹ breaking news. ಕೋಟೆನಾಡು chitradurga ದ ಗೌಡನಹಳ್ಳಿ ಅರಣ್ಯದಲ್ಲಿ ಬೇಟೆಯಾಡ್ತಿದ್ರು ಈ ಐದು ಜನ, ಕಾಡು ಪ್ರಾಣಿಗಳನ್ನು ಬೇಟೆಯಾಡ್ತಿದ್ರು. ಖಚಿತ ಮಾಹಿತಿ ಸಿಕ್ತು, ಅಧಿಕಾರಿಗಳು ದಾಳಿ ಮಾಡಿದ್ರು. ನಾಲ್ಕು ಬಂದೂಕು, ಒಂದು ಪಿಸ್ತೂಲು, ಎರಡು ಜೀಪು, ಒಂದು ಸ್ಕಾರ್ಪಿಯೋ ಇಷ್ಟನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ಅದ್ರ ಜೊತೆ ಅವ್ರ ಹತ್ರ ಬಿಲ್ಲು ಬಾಣ ಇತ್ತಂತೆ, ಕೆಲ ಮಾರಕಾಸ್ತ್ರಗಳನ್ನು ಇಟ್ಕೊಂಡಿದ್ರಂತೆ. ಓಹೋಹೋ, ನೀವು ನೋಡ್ತಿರುವಂತಹ ದೃಶ್ಯಾವಳಿಯಲ್ಲಿ ತುಂಬಾನೇ ಇದೆ ಅಸ್ತ್ರಗಳ ಅವ್ರ ಹತ್ರ. ಇಷ್ಟನ್ನು ಕೂಡ ವಶಪಡಿಸ್ಕೊಂಡಿದ್ದಾರೆ. ಸಿ ಸಿ ಎಫ್ ಲಿಂಗರಾಜು ಮಾರ್ಗದರ್ಶನದಲ್ಲಿ forest range officer R F O Sriharsha ಹಾಗೂ ಸಿಬ್ಬಂದಿ ಕಾರ್ಯಾಚರಣೆ ನಡೆಸಿದ್ದಾರೆ. ಬಂಧಿತರು ಶಿವಮೊಗ್ಗ, ಬೆಂಗಳೂರು, ಮಂಗಳೂರು ಮೂಲದವರು ಐದು ಜನ ಕಿರಾತಕರೆಯವರು. ಯಾಕೆಂದ್ರೆ ಕಾಡು ಪ್ರಾಣಿಗಳನ್ನ ಬೇಟೆಯಾಡಿ ಅದರ ಚರ್ಮ, ಅದರ ಮಾಂಸ, ಬೇರೆ ಬೇರೆ ಏನೇನೋ ಎಲ್ಲ ಮಾಡ್ತಾರೆ ಡೀಲಿಂಗ್ಗಳಿವರು. ಸೊ ಹಾಗಾಗಿ ಖಚಿತ ಮಾಹಿತಿ ಪಡೆದ್ರು, ಇವರು ರೇಡ್ ಮಾಡಿದ್ರು, ಸಿಕ್ಕಬಿದ್ರು ಐದು ಜನ. ನೀವು ನೋಡ್ತಿರುವಂತಹ ದೃಶ್ಯ, ನಾಲ್ಕು ಬಂದೂಕು, ಒಂದು ಪಿಸ್ತೂಲು, ರೈಫಲ್ಲು, ಜೀಪು, ಸ್ಕಾರ್ಪಿಯೋ ವ್ಯಾನು, ಇನ್ನೂ ಮಾರಕಾಸ್ತ್ರಗಳು ಇವೆಲ್ಲವೂ ಸಿಕ್ಕಿಬಿದ್ದಿದೆ. ಬೆಂಗಳೂರು, ಮೈಸೂರು, ಮಂಗಳೂರು ಈ ಥರ ಬೇರೆ ಬೇರೆ ಭಾಗದವರು ಇವರೆಲ್ಲರೂ ಕೂಡ ಐದು ಜನ, ಇನ್ಕ್ಲೂಡಿಂಗ್ ಬಿಲ್ಲು ಬಾಣ ಎಲ್ಲವನ್ನು ಇಟ್ಕೊಂಡು chitradurga ದ ಗೌಡನಹಳ್ಳಿ ಅರಣ್ಯ ಪ್ರದೇಶದಲ್ಲಿ ಬೇಟೆ ಆಡ್ತಾ ಇದ್ರು ಕಾಡು ಪ್ರಾಣಿಗಳನ್ನ. ಫೈನಲಿ ಇದ್ರ ಬಗ್ಗೆ ಮಾಹಿತಿ ಗೊತ್ತಾಯಿತು. ಖಚಿತ ಮಾಹಿತಿಯನ್ನು ಆಧರಿಸಿ ಅಲ್ಲಿ ರೇಡ್ ಮಾಡಿದ್ರು, ಸಿಕ್ಬಿದ್ರು. ಅಷ್ಟು ಜನನ ಅರೆಸ್ಟ್ ಮಾಡಿ ಕರ್ಕೊಂಬಂದು ಇದೀಗ ಜೈಲ್ಗೆ ಹಾಕ್ತಿದ್ದಾರೆ. ಅವರ ಹತ್ರ ಏನೇನಿತ್ತು ಅಂತ ಒಂದು ಡಿಸ್ಪ್ಲೇ ಮಾಡಿದ್ದಾರೆ ನೋಡಿ ಫೋಟೋದಲ್ಲಿ. You can feel jeep, ಪಿಸ್ತೂಲು, ಏನೇನು ಮಾರಕಾಸ್ತ್ರಗಳು, ರೈಫಲ್ಸ್ಗಳು ಎಲ್ಲವನ್ನು ಕೂಡ ಇದೀಗ ವಶಪಡಿಸ್ಕೊಂಡಿದ್ದಾರೆ ಆರ್ ಎಫ್ ಒ. ಮತ್ತಷ್ಟು ಮಾಹಿತಿ chitradurga ದಿಂದ ನನ್ನ ಸಹೋದ್ಯೋಗಿ ವಿನಾಯಕ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning Vinayak.
Good morning
Weapons ಏನೇನು ಸಿಕ್ಕಿದೆ ಅಂತ ನಮ್ಮವರು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದಾರೆ. ಆದ್ರೂ ಇವ್ರು ಕಿರಾತಕ್ರೆ, ಹೆಂಗೆ ಯಾರಿಗೂ ಗೊತ್ತಾಗದೆ ಹೆಂಗ್ ಮಾಡ್ತಿದ್ರು ಅಲ್ಲಿ?
ಹರೀಶ್ ನಾಗರಾಜ್, ಏನಂತ ಹೇಳಿದ್ರೆ ಇವರು ಬೆಂಗಳೂರು ಮತ್ತು ಶಿವಮೊಗ್ಗ ಮೂಲದವರು ಅನ್ನೋದು ಈಗ ತಿಳಿದು ಬಂದಿರೋ ವಿಚಾರ.
ಹಾ
ಏನಂತ ಹೇಳಿದ್ರೆ chitradurga ಜಿಲ್ಲೆ ಹಿರಿಯೂರು ತಾಲೂಕಿನ ಗೌಡನಹಳ್ಳಿ ಅರಣ್ಯ ಪ್ರದೇಶದಲ್ಲಿ ಇವರು ಕಾರ್ಯಾಚರಣೆಯನ್ನ ಮಾಡಿ ಬೇಟೆಯಾಡ್ಲಿಕ್ಕೆ ಇವರು ಆಗ್ಲೇ ಸ್ಕೆಚ್ ಅನ್ನ ಹಾಕಿದ್ರು.
ಹ್ಮ್
ಇವರ ಖಚಿತ ಮಾಹಿತಿಯನ್ನ ಪಡೆದಿರತಕ್ಕಂತ ಅರಣ್ಯ ಇಲಾಖೆ ಅಧಿಕಾರಿಗಳು ಇವ್ರ ಹತ್ರ ಏನೇನು ವೆಪನ್ಸ್ ಗಳಿದೆ, ಬಂದೂಕುಗಳು, ಬಿಲ್ಲುಗಳು ಈ ತರದನ್ನೆಲ್ಲ ಇದೆ ಅನ್ನೋ ಕಾರಣಕ್ಕೆ ಪೊಲೀಸರ ಜಂಟಿ ಕಾರ್ಯಾಚರಣೆ ಮೂಲಕ ಇವರನ್ನ ಆ ಬಂಧಿಸಿರುವಂತದ್ದು.
ಹ್ಮ್
ಇವರನ್ನ ಬಂಧಿಸಿದ ಬಳಿಕ ಇವ್ರ ಹತ್ರ ಇರುವಂತದ್ದು ಸ್ವೀಡನ್ ಮೂಲದ ಗನ್ನು ಮತ್ತೆ ಜರ್ಮನಿ ಮತ್ತೆ ಜೆಕೋಸ್ಲೋವಾಕಿಯಾ ಮತ್ತೆ ಯು ಎಸ್ ಎ ಮೂಲದ ಗನ್ನುಗಳು ಇವರಲ್ಲಿ ಪತ್ತೆಯಾಗಿರುವಂತದ್ದು. ಏನು ಒಂದು ಈ ಬಯಲು ಅರಣ್ಯ ಪ್ರದೇಶಗಳಲ್ಲಿ ಈ ಬೇಟೆ ಆಡ್ಲಿಕ್ಕೆ ಒಂದು ಸ್ಕೆಚ್ ಅನ್ನ ಹಾಕ್ತಾ ಇದ್ರು. ಅಲ್ಲದೆ ಆ ಅರಣ್ಯ ಪ್ರದೇಶದಲ್ಲಿ ಇರುವಂತಹ ಯಾವ್ದಾದ್ರು ಒಂದು ಫಾರ್ಮ್ ಹೌಸ್ ಗಳನ್ನ ಲೀಸ್ಗೆ ಪಡೆದು ಅಲ್ಲಿ ತಂಗಿ ಅಲ್ಲಿ ಯಾವ್ಯಾವ ತರದ ಆಕ್ಟಿವಿಟೀಸ್ ಗಳನ್ನ ನಾವು ಮಾಡ್ಬೋದು ಅನ್ನೋಂತ ಎಲ್ಲಾ ತಯಾರಿಯನ್ನ ಮಾಡ್ಕೊಂಡು
ಜ ಜಾಲ ಏನು ವಿನಾಯಕ್, ಜಾಲ ಏನು, ಎಲ್ಲಿ ತನಕ ಲೀಡಿದೆ, ಯಾರು ಇದರಿಂದ ಇದ್ದಾರೆ?
ಸದ್ಯ ಈಗಾಗ್ಲೇ ಏಳು ಜನರನ್ನ ಬೆಂಗಳೂರು ಮತ್ತು ಶಿವಮೊಗ್ಗ ಮೂಲದ ಏಳು ಜನರನ್ನ ಬಂಧಿಸಿರುವಂತಹ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಅವರು
ಏಳೋ ಐದೋ ವಿನಾಯಕ್, ಏಳು ಜನನ ಐದು ಜನನ?
ಸದ್ಯ ಏಳು ಜನರ ಏಳು ಜನರ ಬಂಧನವನ್ನ ಮಾಡಿದ್ದಾರೆ ಈಗಾಗ್ಲೇ ಬೆಂಗಳೂರು ಮತ್ತು ಶಿವಮೊಗ್ಗ ಮೂಲದವರು.
ಹ್ಮ್ ಹ್ಮ್
ಅವರನ್ನ ಈಗಾಗ್ಲೇ ವಿಚಾರಣೆಯನ್ನ ನಡೆಸ್ತಿರುವಂತದ್ದು ಮತ್ತು ಅವರಲ್ಲಿ ಇದ್ರ ಮೂಲ ಮತ್ತೆ ಇವರ ಜಾಲ ಎಲ್ಲಿವರೆಗೂ ಹಬ್ಬಿದೆ, ಇವರು ಯಾಕೆ ಈ ರೀತಿಯ ಒಂದು ಬೇಟೆ ಬೇಟೆಯನ್ನ ಮಾಡ್ತಾ ಇದ್ರು ಅನ್ನುವಂತ ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ Harish Nagaraj.
Thank you so much Vinayak ಈ ಕ್ಷಣದ ಮಾಹಿತಿಗಾಗಿ. ಪ್ರತಿ ಕ್ಷಣದ ಅಪ್ಡೇಟ್ಸ್ ಅಂತೂ ನಾವಂತೂ ನ್ಯೂಸ್ ಏಟೀನ್ ಕನ್ನಡದಲ್ಲಿ ಮಾಡ್ತಾನೆ ಇರ್ತೀವಿ. ಇದಲ್ಲದೆ ನೀವೆಲ್ಲ.